ವಿಜಯಪುರ ಜಿಲ್ಲಾ ಕಂದಾಯ ಇಲಾಖಾ ನೌಕರ ಸಂಘಕ್ಕೆ, ಗ್ರಾಮ ಆಡಳಿತ ಅಧಿಕಾರಿಗಳ ನೌಕರ ಸಂಘಕ್ಕೆ,
ಏನೇ ಬರಲಿ, ಏನೇ ಬರಲಿ, ಕಂದಾಯ ಇಲಾಖಾ ನೌಕರ ಸಂಘಕ್ಕೆ, ಕಂದಾಯ ಇಲಾಖಾ ನೌಕರ ಸಂಘಕ್ಕೆ.
ಸಂಘಕ್ಕೆ,
ಪ್ರಥಮವಾಗಿ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಕಂದಾಯ ಇಲಾಖಾ ನೌಕರರ ಸಂಘ ವಿಜ ಜಿಲ್ಲಾ ಶಾಖೆ ವಿಜಯಪುರ ವತಿಯಿಂದ ಇಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ರಾಜ್ಯ ಕಂದಾಯ ಇಲಾಖಾ ನೌಕರ ಸಂಘದ ನಿರ್ಣಯದಂತೆ ಕಂದಾಯ ಇಲಾಖಾ ನೌಕರರ ವಿವಿಧ ಬೇಡಿಕೆಗಳ ಈಡೇರಿಕೆ ಗುರು- ಕುರಿತು ಆ, ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ವಿ. ಮಾನ್ಯ ಕಂದಾಯ ಸಚಿವರು ಮತ್ತು ಪ್ರಧಾನ ಕಾರ್ಯದರ್ಶಿಗಳಿಗೆ ಕಂದಾಯ ಇಲಾಖಾ ನೌಕರ ಸಂಘದ ಬೇಡಿಕೆಗಳಾದ ಅಧಿಸೂಚನೆ, ಮೊನ್ನೆ ಹೊರಡಿಸ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತ್ಮೂರು ಅಧಿಸೂಚನೆಯಲ್ಲಿ ಆ, ಹುದ್ದೆ ಕಡಿತ ಮಾಡಿ ಗ್ರೇಡ್ ಟು ಹುದ್ದೆಗಳನ್ನು ಕಡಿತ ಮಾಡಿರುವುದು ಹಾಗೂ ಡೆಪ್ಟೇಷನ್ ಅಂದ್ರೆ ವಿವಿಧ ಜಿಲ್ಲೆಯ ಅಂತಾರಾಜ್ಯ ವರ್ಗ ಅಂತರ್ಜಿಲ್ಲಾ ವರ್ಗಾವಣೆ ಆ, ಸಹ ರದ್ದುಪಡಿಸಿರುವುದನ್ನು ಮರುಸ್ಥಾಪಿಸುವುದು ಹಾಗೂ ಖಾಲಿ ಇರುವ ಸುಮಾರು ನಾಲ್ಕು ಸಾವಿರ ಗ್ರಾಮ ಆಡಳಿತಾಧಿಕಾರಿ ಮತ್ತು ಪ್ರದಸ ಹಾಗೂ ದ್ವಿದಸ ಹುದ್ದೆಗಳನ್ನು ಭರ್ತಿ ಮಾಡುವುದು. ಯಾಕಂದ್ರೆ ಕಂದಾಯ ಇಲಾಖೆಯಲ್ಲಿ ಸಾಕಷ್ಟು ಹುದ್ದೆಗಳು ಖಾಲಿ ಇರುವುದರಿಂದ ಸರ್ಕಾರಿ ನೌಕರರು ಕೆಲಸ ಮಾಡೋದು ಕಷ್ಟಕರವಾಗಿರುತ್ತದೆ. ಸರ್ಕಾರದ ವಿವಿಧ ಹೊಸ ಹೊಸ ಯೋಜನೆಗಳ ಅನುಷ್ಠಾನದಲ್ಲಿ ವಿಳಂಬವಾಗುತ್ತಿದ್ದು, ಈ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ಕೆಳಹಂತದಲ್ಲಿ ಸಿಬ್ಬಂದಿ ಅವಶ್ಯಕತೆ ಬಹಳ ಇರುವುದರಿಂದ ಸದರಿ ಸಿಬ್ಬಂದಿಗಳನ್ನ ಏನದ ಭರ್ತಿ ಮುಖಾಂತರ ಏನದ ಆ, ತುಂಬಬೇಕಂತೇಳಿ ಸರ್ಕಾರಕ್ಕೆ ನಾವು ಈ ಮೂಲಕ ಕಂದಾಯ ಇಲಾಖಾ ನೌಕರ ಪರವಾಗಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಅದೇ ರೀತಿ ಆರೋಗ್ಯ ಸಮಸ್ಯೆ ಮತ್ತು ಕುಟುಂಬ ಸಮಸ್ಯೆ, ಇತರೆ ಕಾರಣಗಳಿಂದ ಜಿಲ್ಲಾ ವರ್ಗಾವಣೆ ಹಾಗೂ ನಿಯೋಜನೆಯನ್ನ ಮಾನ್ಯ ಸರ್ಕಾರ ರದ್ದುಪಡಿಸಿರುತ್ತದೆ. ಅದನ್ನು ಸಹ ಪುನಃ ನೌಕರರ ಹಿತದೃಷ್ಟಿಯಿಂದ ಮರು ಸ್ಥಾಪನೆಗೊಳಿಸಬೇಕು. ಮತ್ತು ಸಿವಿಲ್ ವ್ಯಾಜ್ಯ ಇರುವಂತಹ ಪ್ರಕರಣಗಳಲ್ಲಿ ಆ, ಪೊಲೀಸ್ ಅಧಿಕಾರಿಗಳು ಆ, ಅಧಿಕಾರ ದುರುಪಯೋಗ ಪಡಿಸಿಕೊಂಡು ನೌಕರರ ಮೇಲೆ ಏನದ ಎಫ್ I R ದಾಖಲಿಸುತ್ತಿರುವುದು ಇತ್ತೀಚೆಗೆ ಕಂಡು ಬರ್ತಾ ಇದೆ. ಕಂದಾಯ ಇಲಾಖೆ ವ್ಯಾಪ್ತಿಗೆ ಒಳಪಡ್ತಕ್ಕಂಥದ್ದು ಎಲ್ಲಾ ಸಿವಿಲ್ ಸ್ವರೂಪದ ಪ್ರಕರಣಗಳಾಗಿರೋದರಿಂದ ಸದರಿ ಇದರೊಳಗ ನ್ಯಾಯಾಲಯಕ್ಕೆ ಮೇಲ್ಮನವಿ ಸಲ್ಲಿಸುವ ಅವಕಾಶ ಇರ್ತದೆ. ಈ ಹಂತದಾಗ ಆ, ಪೊಲೀಸರಿಗೆ ಏನದ ಎಫ್ I R ದಾಖಲಿಸ್ಲಿಕ್ಕೆ ಅವಕಾಶ ಇರಂಗಿಲ್ಲ. ಅದನ್ನು ಸಹ ರದ್ದುಪಡಿಸ್ಬೇಕಂತ ಈ ಮೂಲಕ ಕೋರಿಕೊಡ್ತೀವಿ. ಮತ್ತು ತಹಶೀಲ್ದಾರ್ ಗ್ರೇಡ್ ಟು ಹುದ್ದೆ ವಿಚಾರದಲ್ಲಿ ಸರ್ಕಾರ ಅಧಿಸೂಚನೆ ಸಂಖ್ಯೆ ಕಮ್ಮಿ ಎರಡ್ನೂರದ ಎಂಬತ್ತೊಂದು ಎ ಎಸ್ ಡಿ ಎರಡ್ ಸಾವಿರದ ಇಪ್ಪತ್ತ್ಮೂರು ದಿನಾಂಕ ಹತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರ ಆದೇಶದಲ್ಲಿ ತಾತ್ಕಾಲಿಕ ಅಧಿಸೂಚನೆ ಹೊರಡಿಸಿ ಸುಮಾರು ಎರಡ್ನೂರದ ಹನ್ನೊಂದು ತಹಶೀಲ್ದಾರ್ ಹುದ್ದೆಗಳನ್ನು ಕಡಿತಗೊಳಿಸಿರುತ್ತಾರೆ. ಇದರಿಂದ ಕೆಳಹಂತದ ನೌಕರರು ಪದೋನ್ನತಿಯಿಂದ ವಂಚಿತರಾಗ್ತಾರೆ. ಅದಕ್ಕೆ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಿ ಕೆಳಹಂತದ ನೌಕರರಿಗೂ ಸಹ ಸುಮಾರು ಇಪ್ಪತ್ತ್ ಮೂವತ್ತು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಬಂದಿರ್ತಾರ. ಇವರು ಏನದ ಪದೋನ್ನತಿ ಹೊಂದದಲ್ಲಿ ಸರ್ಕಾರದ ಯೋಜನೆಗಳನ್ನ ಸಮರ್ಪಕವಾಗಿ ಅನುಷ್ಠಾನಗೊಳಿಸ್ಲಿಕ್ಕೆ ಬೇಕಾದಂತ ಎಲ್ಲ ಅನುಭವ ಸದರಿ ಸಿಬ್ಬಂದಿ ಬಳಿ ಇರ್ತದೆ. ಕಾರಣ ಹೊಸದಾಗಿ ಬಂದವ್ರಕ್ಕಿಂತ ಹೆಚ್ಚಿನ ಅನುಭವ ನಮ್ಮಲ್ಲಿ ಇರೋದ್ರಿಂದ ಪದೋನ್ನತಿ ಮೂಲಕ ಏನದ ಗ್ರೇಡ್ ಟು ಹುದ್ದೆಗಳನ್ನು ಹಾಗೂ ಗ್ರೇಡ್ ಒನ್ ಹುದ್ದೆಗಳಿಗೆ ಏನದ ಹೆಚ್ಚಿನ ಪದೋನ್ನತಿ ನೀಡಿ ನೀಡ್ಲಿಕ್ಕೆ ಅವಕಾಶ ಕೊಡಬೇಕು. ಈಗಾಗಲೇ ಹೊರಡಿಸಿರ್ತಕ್ಕಂಥ ತಾತ್ಕಾಲಿಕ ಅಧಿಸೂಚನೆಯನ್ನು ರದ್ದುಪಡಿಸ್ಕೋಬೇಕಂತೇಳಿ ಅ, ಸಮಸ್ತ ನಮ್ಮ ಕಂದಾಯ ಇಲಾಖಾ ನೌಕರರ ರಾಜ್ಯದ ಪರವಾಗಿ ಹಾಗೂ ವಿಜಯಪುರ ಜಿಲ್ಲೆಯಾದ್ಯಂತ ಇರುವ ಎಲ್ಲ ಕಂದಾಯ ಇಲಾಖಾ ನೌಕರರ ಪರವಾಗಿ ಮಾನ್ಯ ಸರ್ಕಾರಕ್ಕೆ ಹಾಗೂ ಕಂದಾಯ ಸಚಿವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅಪರ ಕಾರ್ಯದರ್ಶಿಗಳಿಗೆ ಈ ಮೂಲಕ ಇಂದು ನಾವೆಲ್ಲರೂ ಸೇರಿ ಅನ್ನೋದ ಮನವಿ ಪತ್ರ ಸಲ್ಲಿಸ್ತಾ ಇದೀವಿ. ತಾವೆಲ್ಲ ಮಾಧ್ಯಮ ಮಿತ್ರರು ಸದರಿ ವಿಷಯವನ್ನು ಸರ್ಕಾರದ ಗಮನಕ್ಕೆ ತಲುಪಿಸುವಲ್ಲಿ ಆ, ನಮ್ಮ ಕಂದಾಯ ಇಲಾಖಾ ನೌಕರಿಗೆ ನೆರವಾಗಬೇಕಂತ ಕೇಳ್ಕೊತಾ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳನ್ನು ತಮ್ಮಲ್ಲಿ ಸೂಚಿಸ್ತೇನೆ. ಅಧ್ಯಕ್ಷರು, ಜಿಲ್ಲಾ ಕಂದಾಯ ಇಲಾಖಾ ನೌಕರ ಸಂಘ, ಶ್ರೀ ಜಿ ಎಸ್ ರಾಜಾಪುರ್ ಹಾಗೂ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಜಿ ಪಿ ಡೋಬ್ಳೆ ಮತ್ತು ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ದ್ವಿದಳ ಸಂಘದ ಅಧ್ಯಕ್ಷರಾದ ಪ್ರಸ ಪ್ರಕಾಶ್ ಮಸೂತಿ ಮತ್ತು ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಅಧ್ಯಕ್ಷರಾದ ಶ್ರೀ ಗಂಗಾಧರ್ ಜುಲ್ಗುಡ್ ಅವರಿವರನ್ನ ಎಲ್ಲಾ ನೌಕರರು ಸೇರಿಕೊಂಡು ಏನದ ಇವತ್ತು ಮನವಿ ಸಲ್ಲಿಸ್ತಾ ಇದ್ವಿ. ನಮ್ಮ ಮನವಿ ಏನದ ಸರ್ಕಾರಕ್ಕೆ ಮುಟ್ಟಲಿ, ಕಂದಾಯ ಇಲಾಖಾ ನೌಕರ ಸಂಘದ ಬೇಡಿಕೆಗಳನ್ನ ಈಡೇರಿಸಲಿ ಅಂತೇಳಿ ಈ ಮೂಲಕ ಕೋರಿಕೊಳ್ತೇನೆ.
ಕಂದಾಯ ಇಲಾಖಾ ನೌಕರರ ಸಂಘಕ್ಕೆ.
ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನಮ್ಮ News eleven Karnataka ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.